ಎಲ್ಲ ಶ್ರೋತೃ ಬಂಧುವರಿಗೆ ನಮಸ್ಕಾರ. ಇವತ್ತು ಮತ್ತೊಂದು ಹೊಸ ವಿಚಾರದೊಂದಿಗೆ ತಮ್ಮೆಲ್ಲರ ಎದುರಿಗೆ ಬಂದಿದ್ದೀನಿ. ಅದಕ್ಕಿಂತ ಮೊದಲು ಒಂದು ತಮ್ಮೆಲ್ಲರಲ್ಲಿ ಒಂದು ಭಿನ್ನಹ ಏನಂತಂದ್ರೆ, ಈಗ ಸೂರ್ಯನ ಪ್ರಖರತೆ, ಈ ಬಿಸಿಲು ದಿನದಿಂದ ದಿನಕ್ಕೆ ಉಲ್ಬಣಗೊಳ್ತಾ ಇದೆ. ಈ ಸೂರ್ಯನ ಪ್ರಖರತೆಯನ್ನ ತಾಳದ ನಾವುಗಳೆಲ್ಲ ನಮ್ಮ ನಮ್ಮ ಮನೆಗಳಲ್ಲಿ ಅಥವಾ ಒಂದು ಗಿಡದ ನೆರಳಿನಲ್ಲಿ ಅಥವಾ ಒಂದು ಅರವಟ್ಟಿಗೆಯಲ್ಲಿ ನಾವು ಆಶ್ರಯವನ್ನು ಪಡಿತಾ ಇದ್ದೀವಿ. ಆದರೆ ಯಾವುದೇ ಆಸರೆ ಇಲ್ಲದಂತ ಮೂಕ ಪ್ರಾಣಿಗಳು ಇವೆ, ಪಕ್ಷಿಗಳಿವೆ, ಅವುಗಳಿಗೆ ಆಶ್ರಯ ಅನ್ನೋದೇ ಇಲ್ಲ. ಅವು ಕೂಡ ಈ ಸೂರ್ಯನ ತಾಪ ತಾಳದೆ ದಾಹದೊಂದಿಗೆ ನಮ್ಮ ನಮ್ಮ ಮನೆಗಳ ಮುಂದೆ ಬಂದಾಗ ದಯವಿಟ್ಟು ತಾವುಗಳು ಆ ಒಂದು ಆಕಳ ದನ ಕರುಗಳಿಗಾಗಲಿ ಅಥವಾ ಪಕ್ಷಿಗಳಿಗಾಗಲಿ ಸ್ವಲ್ಪ ಆಹಾರದ ವ್ಯವಸ್ಥೆಯನ್ನ ಮಾಡ್ಕೊಳ್ಳೋಣ. ಅದೇ ತರ ಒಂದು ಅರವಟ್ಟಿಗೆಯನ್ನ ನಿರ್ಮಿಸಿ ಅವುಗಳಿಗೆ ಕುಡಿಯಲು ನೀರಿನ ವ್ಯವಸ್ಥೆಯನ್ನು ಮಾಡೋಣ. ವಿಶೇಷವಾಗಿ ಪಕ್ಷಿಗಳಿಗೆ ನಮ್ಮ ಮನೆಯ ಮೇಲ್ಗಡೆ ಸ್ವಲ್ಪ ಧಾನ್ಯಗಳನ್ನಿಟ್ಟು ಅದರ ಪಕ್ಕಕ್ಕೆ ನೀರಿಟ್ಟು ಅವಕ್ಕೆ ಏನಾದ್ರೂ ನೆರಳಿಗೆ ಸ್ವಲ್ಪ ವ್ಯವಸ್ಥೆ ಮಾಡಿಕೊಟ್ರೆ ನಮ್ಮಂತ ಒಂದು ಉತ್ತಮ ಕಾರ್ಯ ಮಾಡಿದವರೇ ಯಾರೂ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅದೇ ತರ ನಮ್ಮ ನಿಮ್ಮ ಮನೆಗಳಲ್ಲಿ ಹಿರಿಯರು ಅನ್ನುವಂತ ವಯೋವೃದ್ಧರಿದ್ದಾರ, ಅವ್ರಿಗೂ ಕೂಡ, ಅಥವಾ ಚಿಕ್ಕ ಮಕ್ಕಳು ಇರ್ತಾರೆ, ಅವ್ರಿಗೂ ಕೂಡ ನಾವು ಬಿಸಿಲಲ್ಲಿ ಹೊರಗೆ ಬಿಡದೆ ಅವರಿಗೆ ಹೊತ್ತು ಹೊತ್ತಿಗೆ ತಂಪಾದ ಪಾನೀಯಗಳನ್ನು ಕೊಡ್ತಾ, ಒಳ್ಳೆ ಕುಡಿಯಲು ನೀರು ಕೊಡ್ತಾ, ಅವ್ರನ್ನೂ ಕೂಡ ಈ ಬೇಸಿಗೆ ದಾಟುವರೆಗೆ ಒಂದು ಮಗುವಿನಂತೆ ಕಾಪಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈಗ ಪ್ರಮುಖ ವಿಷಯಕ್ಕೆ ಬರೋಣ. ಶೂನ್ಯ, ನಾವೆಲ್ಲರೂ ಶೂನ್ಯದಿಂದ ಬಂದಿದ್ದೇವೆ, ಮತ್ತೆ ಪುನಃ ಶೂನ್ಯದ ಕಡೆಗೇನೆ ಹೋಗ್ತೀವಿ. ಇದ್ರ ನಡಬರ್ಕೆ ಏನಿರ್ತದೆ? ಶೂನ್ಯದಿಂದ ನಾವುಗಳು ಬಂದು ಶೂನ್ಯಕ್ಕೇನೆ ಮರಳಿ ಹೋಗೋದು ಅಂದ್ರೆ ಏನು? ಬರುವಾಗ ಏನೂ ತರಲಿಲ್ಲ, ಹೋಗುವಾಗ ಏನೂ ಒಯ್ಲಿಲ್ಲ. ಶೂನ್ಯ ಅಂದ್ರೆ ಏನು? ಏನೂ ಇಲ್ಲದ ಜಾಗಕ್ಕೆ ನಾವು ಶೂನ್ಯ ಅಂತ ಹೇಳ್ತೀವಿ. ಇಲ್ಲಿ ಬಂದಿವಿ, ಎಲ್ಲ ಇದೆ, ಮತ್ತೆ ವಾಪಸ್ ಏನೂ ಇಲ್ಲದ ಜಾಗಕ್ಕೆ ಹೋಗ್ಬೇಕು. ಇದರ ನಡವಳಿಕಿನ ಅರ್ಥ ಏನು ಅಂದ್ರೆ, ಮಾನವರಾದ ನಮ್ಮ ಮನಸ್ಸಿನಲ್ಲಿ ಒಳ್ಳೆಯ ಗುಣಗಳನ್ನ ತುಂಬಿಕೊಂಡಿರ್ಬೇಕಂತೆ. ಮಾನವರಾದ ನಾವು ಒಳ್ಳೆಯ ಗುಣಗಳನ್ನ ತುಂಬಿಕೊಂಡಿರ್ಬೇಕು, ನಮ್ಮ ಭಾವ ಶುದ್ಧವಿರಬೇಕು. ದ್ವೇಷಿಸುವ ಕಾರ್ಯವನ್ನು ಎಂದೆಂದೂ ಮಾಡಬಾರ್ದು, ಏನನ್ನೂ ಸಾಧಿಸಲಾಗದು. ದ್ವೇಷಿಸುವ ಕಾರ್ಯ ಮಾಡಿದರೆ ಏನನ್ನೂ ಸಾಧಿಸಲಾಗದು. ಕಾರಣ, ನಾವೆಲ್ಲರೂ ಶೂನ್ಯದಿಂದ ಬಂದಿದ್ದೇವೆ ಮತ್ತು ಶೂನ್ಯದ ಕಡೆಗೆ ಹೋಗುವುದು ಶಾಶ್ವತವಾಗಿದೆ ಅಂತ ಹೇಳ್ತಾರೆ. ಇದರ ಅರ್ಥ ಏನಂತಂದ್ರೆ, ಭಾವನೆ ಶುದ್ಧ ಇರಬೇಕು, ನಮ್ಮ ಭಾವನೆಗಳು ಶುದ್ಧವಾಗಿರ್ಬೇಕು. ಯಾವಾಗಲೇ ಆಗ್ಲಿ ನೋಡಿ, ಏನೇ ಒಂದು ವಸ್ತುವನ್ನ ನೋಡ್ಬಿಟ್ರೆ, ಓಹೋ ಈಗ ಇದು ಹಿಂಗ್ ನಿರ್ಮಾಣವಾಗಿದೆ, ಅಡ್ಡಿ ಇಲ್ಲ, ಒಳ್ಳೇದಾಯ್ತು, ಇನ್ನೂ ಇದ್ರ ಒಂದ್ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದ್ರೆ ಇನ್ನೂ ಚಂದ ಆಗ್ತಿತ್ತು, ಈ ತರದ ಒಂದು ಭಾವನೆ ಇರ್ಬೇಕು. ಆದರೆ ಅದನ್ನ.